ಬಳಸುವನು ಹೃದಯವನು ಬುದ್ಧಿವಂತ, ಬಳಸುವನು ಮಾತುಕತೆಗಳ ನಾಡೆ, ಬಾಯಿಯನು ತಳೆದಿರಲು ಮೂರ್ಖತನ ಧೀರತಮ್ಮ. ನಡೆಯಿಂದಲೇನಲ್ಲ ನಡೆಯ ಗುರುತಿಸಬಹುದು, ನಡತೆ ಕೆಟ್ಟರೆ ಇಡುವ ನಡೆಯು ಕೆಡುಗು. ಇಡುವ ಹೆಜ್ಜೆಯ ಸಮಯ ಸೆಡವು ಹೆಚ್ಚಲು ಬದುಕು ಒಡೆದು ಹೋಗದೆ ಇರದು ಧೀರತಮ್ಮ. ಗುಣವ ಮರೆಯುತ್ತ ಬರಿಯ ಹಣದಿಂದ ಅಳತೆಯನು ಗಣಿಸುತ್ತಿದ್ದರೆ ಸಫಲ ಮೌಲ್ಯ ಸಿಗದು. ಮಣತೂಕವಿದ್ದರೂ ಕಣಕಣದಿ ದುರ್ಭಾವ ಇಣುಕಿದರೆ ಗೆಲ್ಲಲಾರೆ ಧೀರತಮ್ಮ. ಬಾಯಿಯಿಂದಾಡುತಿಹ ಗಾಯನವನಾಲಿಸಲು ಹಾಯುತಿಹ ಕಂಧರದ ಚಲನೆ ಸಾಕು. ನ್ಯಾಯ ತಪ್ಪಿದ ಜಿಹ್ವೆ ಗಾಯ ಮಾಡಲು ಎದೆಯ ನಾಯಿಗೂ ಕಡೆಯಾಗ ಧೀರತಮ್ಮ ಧೀರತಮ್ಮ.